ಹಾಯ್ ಫ್ರೆಂಡ್ಸ್, Sunshine Worldಗೆ ಸ್ವಾಗತ. ಲಾಸ್ಟ್ ಟೈಮ್ ನಾನು ಡ್ರಮ್ಮಲ್ಲಿ ಅನ್ನ ಮಾಡೋದನ್ನು ತೋರಿಸಿದ್ದೀನಲ್ವ, ಅದಕ್ಕೆ ತುಂಬ ಜನ ಪಾಸಿಟಿವ್ ಆಗಿ ರೆಸ್ಪಾಂಡ್ ಮಾಡಿದ್ದೀರಾ. ಒಬ್ಬರು ಕಮೆಂಟ್ ಮಾಡಿ ಡ್ರಮ್ ಬದಲು ರಟ್ ಬಾಕ್ಸಲ್ಲಿ ನಾವು ಅನ್ನ ಮಾಡ್ಕೋತೀವಿ ಅಂತೇಳಿ ಕಮೆಂಟ್ ಮಾಡಿದರು. ತುಂಬ ಖುಷಿ ಆಯಿತು. ನಾನು ಕೂಡ ಕೆಲವ್ರ ಹತ್ರ ಎಲ್ಲ ಡ್ರಮ್ ಎಲ್ಲ ಇರೋದಿಲ್ಲ ಅಥವಾ ಅವರಿಗೆ ನಂಬಿಕೆ ಎಲ್ಲ ಇಲ್ಲ ಅಂದರೆ ಈ ಥರ ಒಂದು ಕಾರ್ಡ್ಬೋರ್ಡ್ ಬಾಕ್ಸ್ ಇರುತ್ತಲ್ಲ, ಅದರಲ್ಲಿ ಕೂಡ ಅನ್ನ ಮಾಡ್ಕೊಳ್ಬೋದು, ಅಥವಾ ನೀವು ಕುಕ್ಕರಲ್ಲಿ ಕೂಡ ಯೂಸ್ ಮಾಡ್ಕೊಳ್ಬೋದು, ಅಥವಾ ಇಡ್ಲಿ ಪಾತ್ರೆ ಇರುತ್ತಲ್ಲ ಅದರಲ್ಲಿ ಕೂಡ ನೀವು ಮಾಡ್ಕೊಳ್ಬೋದು. ನಂಬಿಕೆ ಇಲ್ಲ ಅಂದರೆ ಒಂದು ಸಲ ಮಾಡಿ ನೋಡಿ, ಸುಮ್ಮನೆ ಬಂದು ಕಮೆಂಟ್ ಮಾಡೋ ಬದಲು ಈ ಥರ ಒಂದು ಸಲ ಟ್ರೈ ಮಾಡ್ಕೊಂಡು ನೋಡಿ. ಯಾಕಂದರೆ ಯಾರೂ ತಿನ್ನೋ ಅನ್ನದ ಜೊತೆ ಹುಚ್ಚು ಪ್ರಯೋಗ ಮಾಡೋ ಸಣ್ಣ ಬುದ್ಧಿ ಅಂತೂ ಯಾರಿಗೂ ಅನ್ನ ತಿನ್ನೋರ್ಗಂತೂ ಇರೋದಿಲ್ಲ ಅಲ್ವಾ. ಕೆಲವರೆಲ್ಲ ನೆಗೆಟಿವ್ ಕಮೆಂಟ್ ಮಾಡಿದರು, ಅದಕ್ಕೆಲ್ಲ ನಾನೇನು ರೆಸ್ಪಾಂಡ್ ಮಾಡೋದಕ್ಕೆ ಹೋಗಿಲ್ಲ, ಅದೆಲ್ಲ ಅವರು ಬುದ್ಧಿ ಅಂದ್ಕೊಂಡು ಸುಮ್ಮನಿದ್ದೀನಿ. ಯಾರೆಲ್ಲ ಡ್ರಮ್ಮಲ್ಲಿ ಅನ್ನ ಮಾಡೋ ವಿಡಿಯೋನ ನೋಡಿದ್ದೀರಾ ಅವರು ಸ್ಕಿಪ್ ಮಾಡ್ಕೊಳ್ಬೋದು. ಅದೇ ಸೇಮ್ ಮೆಥಡಲ್ಲಿ ಡ್ರಮ್ ಬದಲು ಕಾರ್ಡ್ಬೋರ್ಡನ್ನು ಯೂಸ್ ಮಾಡ್ಕೊಂಡಿದ್ದೀನಿ. ನಾನಿಲ್ಲಿ ಆನಂದ್ ಭೋಗ್ ಅಂತ ಬಾಯ್ಲ್ಡ್ ರೈಸನ್ನು ತಗೊಂಡಿದ್ದೀನಿ. ಇದು ಪಾಲಿಶ್ಡ್ ಅಕ್ಕಿಯಾಗಿರುತ್ತೆ, ಕೆಂಪಿರೋದಿಲ್ಲ, ಸ್ವಲ್ಪ ವೈಟಾಗಿ ಇರುತ್ತೆ. ಇದನ್ನು ಹೇಗೆ ಮಾಡೋದು ಅಂತ ನಾನು ಪಟಪಟ ತಿಳಿಸ್ಕೊಡ್ತೀನಿ. ಲಾಸ್ಟ್ ಟೈಮ್ ಒಬ್ಬರು ಕಮೆಂಟ್ ಮಾಡಿ ನಾನು ತುಂಬ ರಬ್ಬರ್ ಥರ ಎಳಿತಾ ಇದ್ದೀನಿ ಅಂತ ಹೇಳಿದರು. ನಿಜವಾಗ್ಲೂ ಹೌದು, ಯಾಕಂದರೆ ನನಗೆ ಆವಾಗ ಎಡಿಟಿಂಗ್ ಎಲ್ಲ ಸ್ವಲ್ಪ ಕಷ್ಟ ಆಗ್ತಿತ್ತು. ಫಸ್ಟ್ ನಾನೆಲ್ಲ ಕಮೆಂಟ್ಸ್ನ ಪಾಸಿಟಿವ್ ಆಗೇ ತಗೊಂಡಿದ್ದೀನಿ. ಇಲ್ಲೊಂದು ಕಾರ್ಡ್ಬೋರ್ಡ್ ಬಾಕ್ಸಲ್ಲಿ ನಾನು ಒಂದು ಲೇಯರ್ ಬಟ್ಟೆನ ಹಾಸ್ಕೊಂಡಿದ್ದೀನಿ. ದಪ್ಪವಾಗಿರೋ ಬಟ್ಟೆನ ಹಾಸ್ಕೊಳ್ಳಿ, ತುಂಬ ಹೀಟೆಲ್ಲ ತುಂಬ ಒಳಗಡೆನೇ ಇರುತ್ತೆ. ಈ ಥರ ನಾನು 4 ಲೋಟದಷ್ಟು ಅಕ್ಕಿನ ಅಂದರೆ ಬಾಯ್ಲ್ಡ್ ರೈಸನ್ನು ತಗೊಂಡು ಅದೇ ಪಾತ್ರೆಯಲ್ಲಿ ವಾಶ್ ಮಾಡಿ, ಅಂದರೆ ಬೇರೆ ಪಾತ್ರೆಯಲ್ಲೆಲ್ಲ ವಾಶ್ ಮಾಡೋದು ಬೇಡ, ಯಾವುದರಲ್ಲಿ ಅನ್ನ ಮಾಡ್ತೀರಾ ಅದೇ ಪಾತ್ರೆಯಲ್ಲಿ ಒಂದು 3-4 ಸಲ ವಾಶ್ ಮಾಡ್ಕೊಳ್ಳಿ. ಚೆನ್ನಾಗಿ ವಾಶ್ ಮಾಡ್ಕೊಳ್ಳಿ, ಯಾಕಂದರೆ ಆ ಅಕ್ಕಿಯಲ್ಲಿ ತುಂಬ ಸ್ಟಾರ್ಚ್ ಎಲ್ಲ ಇರುತ್ತಲ್ವ. ಚೆನ್ನಾಗಿ ಒಂದು 3-4 ಸಲ ವಾಶ್ ಮಾಡಿಕೊಂಡು ಅಕ್ಕಿ ಮತ್ತು ನೀರನ್ನು ಒಟ್ಟಿಗೆ ಇಟ್ಟು ಬಾಯ್ಲ್ ಮಾಡೋದಕ್ಕೆ ಇಟ್ಕೊಂಡಿದ್ದೀನಿ. ಈ ಥರ ಆಗುತ್ತೆ ಒಂದು 10 ನಿಮಿಷ ಆದಮೇಲೆ, ಆದರೆ ಬೇಯೋದಿಲ್ಲ. 10 ನಿಮಿಷ ತನಕ ಬೇಯಿಸ್ಕೊಳ್ಬೇಕು. ಈ ಅಕ್ಕಿ ಬೇಯೋದಕ್ಕೆ ತುಂಬ ಟೈಮ್ ಹಿಡಿಯುತ್ತಲ್ವ. ಚೆನ್ನಾಗಿ ಒಂದು ಕುದಿ ಬರೋ ತನಕ ನೀವು ಕಾಯಬೇಕು. ಕುದಿ ಬರದೆ ನೀವು ರಟ್ಟಿನ ಬಾಕ್ಸ್ ಒಳಗೆ ಇಡಲಿಕ್ಕಿಲ್ಲ. ಮತ್ತು ಕುದಿ ಬಂದ ಮೇಲೆ ನೀವು ಯಾವುದೇ ಕಾರಣಕ್ಕೂ ಮೇಲಿನ ಮುಚ್ಚಳವನ್ನು ಓಪನ್ ಮಾಡಿ ಅದರ ಹಬೆನೆಲ್ಲ ಹೊರಗಡೆ ಹೋಗೋದಕ್ಕೆ ಬಿಡಬೇಡಿ. ಈ ಥರ ಚೆನ್ನಾಗಿ ಕವರ್ ಆಗೋ ಥರನೇ ಒಂದು ಮುಚ್ಚಳನ ಮುಚ್ಕೊಳ್ಳಿ. ಚೆನ್ನಾಗಿ ಕುದಿ ಬರಬೇಕು. ಆ ಕುದಿಯಲ್ಲೇ ಆ ಅನ್ನ ಬೇಯಬೇಕು ರಟ್ಟಿನ ಬಾಕ್ಸಿನೊಳಗೆ. ಈ ಥರ ನಾನು ಮಾಡ್ಕೊಳ್ತೀನಿ. ಯಾರೆಲ್ಲ ಈ ವಿಡಿಯೋನ ಮೊದಲೇ ನೋಡಿದ್ದೀರಾ ಪ್ಲೀಸ್ ಸ್ಕಿಪ್ ಮಾಡ್ಕೊಳ್ಳಿ, ಅದನ್ನೇ ಪುನಃ ಪುನಃ ತೋರಿಸ್ತೀರಾ ಅಂತ ಕಂಪ್ಲೇಂಟ್ ಮಾಡಬೇಡಿ. ಯಾಕಂದರೆ ಕೆಲವರೆಲ್ಲ ಈ ವಿಡಿಯೋನ ಲೆಂತಿ ಇದೆ ಅಂತ ತುಂಬ ಜನ ಸ್ಕಿಪ್ ಮಾಡ್ಕೊಂಡಿದ್ದಾರೆ. ಅದಕ್ಕೆ ಶಾರ್ಟಾಗಿ ತೋರಿಸಿದರೆ ಕೆಲವರಿಗಾದರೂ ಯೂಸ್ ಆಗುತ್ತೆ ಅಂತ ನಾನು ಇದನ್ನು ರಿಪೀಟ್ ಮಾಡ್ತಾ ಇದ್ದೀನಿ ಅಷ್ಟೇ. ಡ್ರಮ್ ಬದಲು ರಟ್ಟಿನ ಬಾಕ್ಸಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಈ ಥರ ಚೆನ್ನಾಗಿ ಕುದಿ ಬರಬೇಕು, ಇದಕ್ಕಿಂತ ಚೆನ್ನಾಗಿ ಕುದಿ ಬರಬೇಕು. ಈ ಕುದಿಯೆಲ್ಲ ಹೊರಗಡೆ ಬಂದು ಈ ಕುದಿ ಬಂದ ನೀರೆಲ್ಲ ಹೊರಗಡೆ ಬೀಳಬೇಕು, ಅಷ್ಟು ಕುದಿ ಬರಬೇಕು. ಗೊತ್ತಿದೆ ಅಲ್ವಾ, ಹಳ್ಳಿಯಲ್ಲಿ ಅಡುಗೆ ಮಾಡೋರಿಗೆಲ್ಲ ಗೊತ್ತಿರುತ್ತೆ, ಅನ್ನಕ್ಕೆ ಚೆನ್ನಾಗಿ ಕುದಿ ಎಲ್ಲ ಬಂದ್ರೇ ಅನ್ನ ಬೇಯೋದು ಅಂತ. ಈ ಥರ ನೋಡಿ, ಇವಾಗ ಈ ಥರ ಕುದಿ ಬರಬೇಕು. ಇಲ್ಲಿ ನೋಡಿ, ಈ ಥರ ಕುದಿ ಬಂದು ನೀರೆಲ್ಲ ಹೊರಗಡೆ ಹೋದ್ಮೇಲೆ ನಾನು ಯಾವುದೇ ಕಾರಣಕ್ಕೂ ಗ್ಯಾಸ್ ಆಫ್ ಮಾಡಿದ ಮೇಲೆ ಮುಚ್ಚಳನ ಓಪನ್ ಮಾಡೋದಕ್ಕೆ ಹೋಗೋದಿಲ್ಲ. ಮುಚ್ಚಳ ಓಪನ್ ಮಾಡಿಕೊಂಡ್ರೆ ಹೊರಗಡೆ ಗಾಳಿಯೆಲ್ಲ ಹೋಗಿ ನೀರು ತಣ್ಣದೋಗುತ್ತೆ, ಮತ್ತು ಆ ಸ್ಟೀಮಲ್ಲಿ ಅನ್ನ ಬೇಯೋದಕ್ಕೆ ತುಂಬ ಲೇಟ್ ಆಗುತ್ತೆ. ತುಂಬ ಚೆನ್ನಾಗಿ ಕ್ಲೋಸ್ ಆಗೋ ಥರ ಒಂದು ಪಾತ್ರೆನ ಮುಚ್ಚಿಟ್ಕೊಳ್ಳಿ. ಇವಾಗ ನಿಮಗೆ ಎಷ್ಟು ಸಾಧ್ಯನೋ ಅಷ್ಟು ಬಟ್ಟೆನ ಹಾಕ್ಕೊಂಡು ಕವರ್ ಮಾಡ್ಕೊಳ್ಳಿ. ಈ ಥರ ಎಷ್ಟು ಬಟ್ಟೆ ಆಗುತ್ತೆ, ನಿಮ್ಮಿಂದ ಎಷ್ಟು ಬಟ್ಟೆ ಕವರ್ ಮಾಡಲಿಕ್ಕೆ ಸಾಧ್ಯನೋ ಅಷ್ಟು ಬಟ್ಟೆನ ಹಾಕ್ಕೊಂಡು ಕವರ್ ಮಾಡಿಕೊಂಡು ಚೆನ್ನಾಗಿ ಎಲ್ಲ ಕಡೆ ಕವರ್ ಆಗೋ ಥರ ಈ ಥರ ನೀವು ಕವರ್ ಮಾಡ್ಕೊಳ್ಳಿ. ನೋಡಿ, ನಾನು ಎಲ್ಲ ಕಡೆ ಯಾವ ಕಡೆನೂ ಒಂಚೂರು ಗ್ಯಾಪ್ ಇರ್ದಿರೋ ಥರ ಮಾಡ್ಕೊಳ್ತಾ ಇದ್ದೀನಿ. ನೀವು ರಟ್ಟಿನ ಬಾಕ್ಸ್ ಇಲ್ಲ ಅಂದರೆ ನೀವು ನಿಮ್ಮ ಹತ್ರ ದೊಡ್ಡ ಕುಕ್ಕರ್ ಇದ್ದರೆ, ದೊಡ್ಡ ಕುಕ್ಕರೆಲ್ಲ ಇರುತ್ತಲ್ಲ, ಅದರಲ್ಲಿ ಒಂದು ಪಾತ್ರೆ ಹೋಗೋ ಥರ ಇದ್ದರೆ ನೀವು ಈ ಸಿಸ್ಟಮಲ್ಲಿ ಕುಕ್ಕರಲ್ಲಿ ಕೂಡ ಮಾಡ್ಕೊಳ್ಬೋದು ಅಥವಾ ಇಡ್ಲಿ ಪಾತ್ರೆಯಲ್ಲೂ ಕೂಡ ಮಾಡ್ಕೊಳ್ಬೋದು. ಇವಾಗ 1 ಅವರ್ ನಂತರ ನಾನು ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, 1 ಅವರ್ ನಂತರ ಓಪನ್ ಮಾಡಿದಾಗ ಅರ್ಧ ಬೆಂದಿದೆ ಅಷ್ಟೇ. ಈ ಅನ್ನ ಊಟ ಮಾಡಲಿಕ್ಕೇನೋ ಆಗುತ್ತೆ, ಆದರೆ ನನ್ನ ಮಕ್ಕಳು ಸ್ವಲ್ಪ ಚಿಕ್ಕವರಲ್ವ, ಅವರಿಗೆ ಊಟ ಮಾಡಲಿಕ್ಕೆ ಕಷ್ಟ ಆಗುತ್ತೆ ಅಂಥೇಳಿ ನಾನು ಇನ್ನೊಂದು ಸಲ ಅರ್ಧ ಗಂಟೆ ಇಟ್ಕೊಳ್ತೀನಿ. ಅಥವಾ ನಿಮಗೆ ಇನ್ನೊಂದು ಅರ್ಧ ಗಂಟೆ ಇಟ್ಕೊಳ್ಳಿಕ್ಕೆ ಇಷ್ಟ ಇಲ್ಲ ಅಂದರೆ ನೀವು ಡೈರೆಕ್ಟ್ ಈ ಥರ ನೀವು ಗ್ಯಾಸ್ ಮೇಲೆ ಇಟ್ಕೊಂಡು ಬಾಯ್ಲ್ ಮಾಡ್ಕೊಳ್ಬೋದು. ನಾನು ನೋಡಿ, ನಾನು ಇಟ್ಕೊಳ್ತಾ ಇಲ್ಲ, ಪುನಃ ನಾನು ಅದನ್ನು ತೆಗೆದು ಒಂದು ಕುದಿನ ತೆಗಿತಾ ಇದ್ದೀನಿ. ಇದರಿಂದ ಪ್ರೋಸೆಸ್ ಸ್ವಲ್ಪ ಫಾಸ್ಟ್ ಆಗುತ್ತೆ ಅಷ್ಟೇ. ನೀವು ಇದನ್ನು ಕಂಟಿನ್ಯೂ 2-3 ಅವರ್ಸ್ ಹಾಗೇ ಇಟ್ಕೊಂಡ್ರೂ ಅನ್ನ ಬೇಯುತ್ತೆ. ನನಗೆ ಮಕ್ಕಳಿಗೆ ಲೇಟ್ ಆಗಬಾರ್ದು ಅಂತ ನಾನು ಇನ್ನೊಂದು ಕುದಿನ ತೆಗೆದು ಮತ್ತೆ ಅದೇ ಬಾಕ್ಸಿನೊಳಗೆ ಇಟ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ಬೇಗ ಕುದಿ ಬರುತ್ತೆ. 2 ಮಿನಿಟ್ಸ್ ಅಷ್ಟೇ ಕುದಿ ಬರಲಿಕ್ಕೆ, ತುಂಬ ಹೊತ್ತೇನೂ ಆಗೋದಿಲ್ಲ. ಸ್ವಲ್ಪ ಉಪ್ಪನ್ನು ಕೂಡ ಸೇರಿಸ್ಕೊಂಡು ಒಂದು ಕುದಿ ಬರಿಸ್ಕೊಳ್ತಾ ಇದ್ದೀನಿ. ಸೆಕೆಂಡ್ ಟೈಮ್ ಕುದಿ ತೆಗೆದ ಮೇಲೂ ಕೂಡ ನೀವು ಯಾವುದೇ ಕಾರಣಕ್ಕೂ ಮುಚ್ಚಳ ಎಲ್ಲ ಓಪನ್ ಮಾಡಿ ಇಡ್ಲಿಕ್ಕೆ ಹೋಗಬೇಡಿ. ಆ ನೀರಿನ ಸ್ಟೀಮೆಲ್ಲ ಒಳಗಡೆನೇ ಇದ್ದರೆ ಮಾತ್ರ ಬೇಗ ಅನ್ನ ಬೇಯೋದು. ಇದು ಯಾವುದೇ ಕಾರಣಕ್ಕೂ ಫೇಕ್ ಅಲ್ಲ. ನನಗೆ ಅನ್ನ ತಿನ್ನೋರಿಗೆ ಮೋಸ ಮಾಡೋ ಬುದ್ಧಿ ಅಂತೂ ಖಂಡಿತ ಇಲ್ಲ. ನಿಮಗೆ ಇದು ಜೆನ್ಯೂನ್ ಅಥವಾ ರಿಯಲ್ ಅಂತ ಅನಿಸಿದರೆ ಮಾತ್ರ ನೀವು ಇದನ್ನು ಟ್ರೈ ಮಾಡಿ, ಅಥವಾ ವೀಡಿಯೋ ನೋಡಿ ಸ್ಕಿಪ್ ಮಾಡ್ಕೊಳ್ಳಿ, ಅದರಲ್ಲೇನು ಬೇಜಾರಿಲ್ಲ. ನೀವು ಕಮೆಂಟ್ಸ್ ಮಾಡಿದರೂ ಕೂಡ, ಬ್ಯಾಡ್ ಕಮೆಂಟ್ಸ್ ಅಥವಾ ನೆಗೆಟಿವ್ ಕಮೆಂಟ್ಸ್ ಮಾಡಿದರೂ ಕೂಡ ನಾನು ಅದನ್ನು ಪಾಸಿಟಿವ್ ಆಗಿಯೇ ತಗೊಳ್ತೀನಿ. ಯಾಕಂದರೆ ನನ್ನಿಂದ ಒಂದು 10 ಜನರಿಗೆ ಹೆಲ್ಪ್ ಆಗುತ್ತೆ ಅಂದರೆ ನಾನು ಅದ್ರ ಬಗ್ಗೆ ಖುಷಿನೇ ಪಡ್ತೀನಿ. ನೋಡಿ, ಇವಾಗ ಸೆಕೆಂಡ್ ಟೈಮ್ ನಾನು ಕುದಿ ತೆಗೆದು ಪುನಃ ಅದೇ ಬಾಕ್ಸ್ ಒಳಗೆ ಇಟ್ಕೊಳ್ತೀನಿ. ಇವಾಗ ಪುನಃ ಅದೇ ಥರ ನಾನು ಒಂದು ಹಾಫ್ ಆ್ಯನ್ ಅವರ್ ಅಷ್ಟೇ ಇಟ್ಕೊಳ್ತಾ ಇದ್ದೀನಿ. ಹಾಫ್ ಆ್ಯನ್ ಅವರ್ ಒಳಗೆ ಈ ಅನ್ನ ಬೆಂದುಬಿಡುತ್ತೆ. ಬೇಗ ಬೇಯೋ ಅಕ್ಕಿ ಇದು, ಆನಂದ್ ಭೋಗ್ ಅಂಥೇಳಿ ಬೇಗ ಬೇಯುತ್ತೆ. ನೀವು ಕೂಡ ಅಲ್ಲಿ ನಿಮ್ಮ ಹತ್ತಿರ ಸ್ಟೋರಲ್ಲಿ ಸಿಕ್ಕರೆ ನೀವು ಇದೇ ಅಕ್ಕಿನ ತಂದು ಈ ಥರ ಪ್ರೋಸೆಸ್ಸಲ್ಲಿ ಮಾಡ್ಕೊಳ್ಳಿ. ಅಂದರೆ ಕೊಚ್ಚಲಕ್ಕಿ ಅನ್ನ ಊಟ ಮಾಡೋರು, boiled rice ಎಲ್ಲ ಊಟ ಮಾಡೋರಿದ್ದರೆ ಈ ಥರ ಮಾಡ್ಕೊಳ್ಳಿ. ನನ್ನ ಹಾಗೆ ಚಿಕ್ಕ ಮಗು ಎಲ್ಲ ಇದ್ದು ಒಲೆಗೆಲ್ಲ ಬೆಂಕಿಯೆಲ್ಲ ಹಚ್ಚಲಿಕ್ಕೆ ಕಷ್ಟ ಆಗುತ್ತೆ ಅಥವಾ ಹೊಗೆ ಬರುತ್ತೆ, ಮಕ್ಕಳಿಗೆ ಹೊಗೆ ಎಲ್ಲ ಆಗೋದಿಲ್ಲ ಅಂತ ಕಷ್ಟಪಡೋರು ಈ ಥರ ಮಾಡ್ಕೊಳ್ಳಿ, ಬೇಗನೆ ಆಗಿಬಿಡುತ್ತೆ. ಇವಾಗ ಇನ್ನೊಂದು ಹಾಫ್ ಆ್ಯನ್ ಅವರ್ ಆದಮೇಲೆ ತೋರಿಸ್ತಾ ಇದ್ದೀನಿ ನೋಡಿ. ಇವಾಗ ಹಾಫ್ ಆ್ಯನ್ ಅವರ್ ಆದಮೇಲೆ ಅನ್ನ ಚೆನ್ನಾಗಿ ಬೆಂದಿದೆ. ಇದರಲ್ಲಿ ನೀರೆಲ್ಲ ಇಂಗಿ ಹೋಗಿದೆ. ನೀವು ಬೇಕಾದರೆ ಹೀಗೇ ನೀವು ಸೋಸ್ಕೊಳ್ಬೋದು. ನಾನು ಇನ್ನೊಂದು ಕುದಿ ತೆಗೆದು ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಸ್ಮ್ಯಾಶ್ ಆಗ್ತಾಯಿದೆ. ನಾನು ಇನ್ನೊಂದು ಕುದಿ ತೆಗೆದು ನಾನು ಸೋಸ್ಕೊಳ್ತೀನಿ. ನಾನು ಸ್ವಲ್ಪ ನೀರನ್ನು ಆ್ಯಡ್ ಮಾಡಿಕೊಂಡೆ ಒಂದು ಬಾಯ್ಲ್ನ ತೆಗಿತಾ ಇದ್ದೀನಿ. ನೀವು ಬೇಕಂದರೆ ಹಾಗೆಯೇ ಸೋಸ್ಕೊಳ್ಬೋದು. ನೀರು ಹಾಕ್ದೇ ಮತ್ತೊಂದು ಕುದಿ ತೆಗಿದೇನೆ ಸೋಸ್ಕೊಂಡ್ರೆ ಅನ್ನ ಬೇಗ ಹಾಳಾಗುತ್ತೆ. ಯಾಕಂದರೆ ನೀರೆಲ್ಲ ಅದರಲ್ಲೇ ಇರುತ್ತಲ್ವ, ಅದಕ್ಕೆ ನೀರೆಲ್ಲ ಚೆನ್ನಾಗಿ ಬಸ್ದು ಹೋಗೋದಿಲ್ಲ. ಅದಕ್ಕೆ ನೀರು ಹಾಕ್ಕೊಂಡು ಒಂದು ಬಾಯ್ಲ್ ತೆಗೆದ್ರೆ ಹಳ್ಳಿಯಲ್ಲಿ ಇದ್ದವರಿಗೆಲ್ಲ ಗೊತ್ತಿರುತ್ತೆ ಅನ್ನ ಎಲ್ಲ ಹೇಗೆ ಬಾಗಿಸೋದು ಅಂತ. ಈ ಥರ ನೀರು ಹಾಕಿ ನಾವು ಒಂದು ಕುದಿ ತೆಗೆದು ಬಾಗಿಸೋದ್ರಿಂದ ಅನ್ನ ತುಂಬ ಉದುರುದ್ರಾಗಿರುತ್ತೆ. ಈ ಥರ ಒಂದು ಚೆನ್ನಾಗಿ ಕುದಿ ಬರುತ್ತೆ. ಕುದಿ ಬಂದ ಮೇಲೆ ನೀವು ಅನ್ನನ ಬಾಗಿಸ್ಕೊಂಡ್ರೆ ಅನ್ನ ಬೇಗ ಹಾಳಾಗೋದಿಲ್ಲ. ಅದೇ ಕಾರಣಕ್ಕೆ ನಾನು ಅನ್ನದಲ್ಲಿ ನೀರೆಲ್ಲ ಕಡಿಮೆ ಆಗಿದ್ದಕ್ಕೆ ಸ್ವಲ್ಪ ನೀರನ್ನು ಆ್ಯಡ್ ಮಾಡಿಕೊಂಡು ಒಂದು ಕುದಿ ತೆಗಿತಾ ಇದ್ದೀನಿ. ಒಂದು ಕುದಿ ತೆಗಿಲಿಕ್ಕೆ 2 to 3 minutes ಅಷ್ಟೇ ಆಗುತ್ತೆ. ಇವಾಗ ನಾನು ಅನ್ನನ ಸೋಸ್ಕೊಂಡಿದ್ದೀನಿ. ಇದೇ ಅನ್ನನ ಸೋಸ್ಕೊಂಡೆಲ್ಲ ಆದಮೇಲೆ ಪುನಃ ನೀವು ರಟ್ಟಿನ ಬಾಕ್ಸಲ್ಲಿ ಇಟ್ಕೊಂಡ್ರೆ ಅನ್ನ ಬಿಸಿ ಬಿಸಿಯಾಗಿರುತ್ತೆ. ಎಷ್ಟು ಸಾಧ್ಯನೋ ಅಷ್ಟು ಡೀಟೇಲಾಗಿ, ಎಷ್ಟು ಅಷ್ಟೇ ನೀಟಾಗಿ ಕ್ವಿಕ್ಕಾಗಿ ನಾನು ತೋರಿಸ್ತಾ ಇದ್ದೀನಿ. ಪ್ಲೀಸ್ ಒಂದು ವಿಡಿಯೋಗೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದರಿಂದ ನಿಮಗೆ ಸ್ವಲ್ಪನಾದರೂ ಯೂಸ್ಫುಲ್ ಅನಿಸಿದರೆ ಅಥವಾ ನಿಮ್ಮಿಂದ ಬೇರೆಯವರಿಗೆ ಹೆಲ್ಪ್ ಆಗಬೇಕು ಅಂದರೆ ಈ ವಿಡಿಯೋನ ಅವರಿಗೆ ಶೇರ್ ಮಾಡಿ ಫ್ರೆಂಡ್ಸ್.